ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಪ್ರವಾಹ ಬಂದಿದೆ, ಮಳೆ ಬಂದಿದೆ, ರೈತರಿಗೆ ನೀರು ಬೇಡ ಅಲ್ಲಿ. ಆದರೂ ಕೂಡ ಕಾವೇರಿ ನ್ಯಾಯಮಂಡಳಿ ಮುಂದೆ ಬಂದು ನೀವು ನೀರು ಬಿಡಿಸ್ಕೊಳ್ತಾ ಇರೋದು ನಿಜಕ್ಕೂ ಖಂಡನೀಯ. ನಿಮಗೆ ತಮಿಳುನಾಡು ಸರ್ಕಾರಕ್ಕೆ ಮತ್ತು ತಮಿಳುನಾಡಿನ ಎಲ್ಲ ರಾಜಕಾರಣಿಗಳು ತಗೋತಾವ್ರೆ, ಶಿವನಪ್ಪ ತಗೋತಾವ್ರೆ.
ರಾಜ್ಯದಲ್ಲಿ ಬದುಕ್ತಕ್ಕಂಥ ಇರ್ತಕ್ಕಂಥ ಜನಗಳಿಗೆ ಬೆಲೆ ಇಲ್ಲ, ಜನಗಳಿಗೆ ಬೆಲೆ ಇಲ್ಲ. ಅವರೆಲ್ಲ ಎಕ್ಕಾಚಿತ್ತು, ಏನ್ ಮಾಡಿದ್ರು ನಮ್ದಯ್ಯ, ನಾವು ಬರ್ತೀವಿ ಸೀದಾ ಪೊಲೀಸ್ ಸೆಕ್ಯೂರಿಟಿಲಿ ಕೂತ್ಕೊಳ್ತೀವಿ, ಆಡಳಿತ ಮಾಡ್ತೀವಿ, ಆಚೆ ಕಡೆ ಹೋಗ್ತೀವಿ, ಓಡಾಡ್ತೀವಿ ಅಂತ ಇರ್ತಕ್ಕಂಥ ಸರ್ಕಾರದ ಮುಂದೆ ಏನ್ ಮಾತಾಡೋಣ? ಇಲ್ಲಿ ಇವತ್ತು ಇಲ್ಲೇ ನೋಡ್ಕೊಳ್ಳಿ, ಹೋರಾಟ ಅನ್ನೋದನ್ನ ಅವರು ಎಷ್ಟು ನಗಣ್ಯವಾಗಿ ಸ್ವೀಕರಿಸಿದ್ದಾರೆ ಅಂದ್ರೆ, 6-7 ತಿಂಗಳಾಯ್ತು ಇಲ್ಲಿ ಕೂತ್ಕೊಂಡು ಕಾವೇರಿ ಹೋರಾಟ ನಡೀತಿದೆ. ಏನ್ ಇವೆಲ್ಲ ಕೆಲ್ಸಕ್ಕೆ ಬರದೇ ಇರೋರು ಬಂದಿಲ್ಲ, ಕೆಲ್ಸ ಇಲ್ದೇ ಇರೋರು ಬಂದಿಲ್ಲ, ತನ್ನ ಮನೆಗೆ ನೀರ್ ಬಿಟ್ಟಿಲ್ಲ ಅಂತ ಬಂದಿಲ್ಲ, ತನ್ನ ಮನೆಯಲ್ಲಿ ನೀರು ಚರಂಡಿ ಕಸ ಎತ್ತಿಲ್ಲ ಅಂತ ಬಂದಿಲ್ಲ. ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ ಮಾತಾಡ್ರಯ್ಯ ಅಂತ ಬಂದ್ರೆ ಇಡೀ ಸರ್ಕಾರ ಬೇಜವಾಬ್ದಾರಿತನದಿಂದ ಇಲ್ಲಿ ಬಂದಿರತಕ್ಕಂಥ ಒಬ್ಬರನ್ನ, ಒಬ್ಬ ಪ್ರತಿನಿಧಿನ ಕಳಿಸಿ, ಒಬ್ಬ ಡೆಪ್ಟಿ ಕಮಿಷನರು, ಅಸಿಸ್ಟೆಂಟ್ ಕಮಿಷನರು ಅವ್ರನ್ನ ಕಳಿಸಿ ಏನ್ ಅವರದ್ದು ಒಂದು ಅಪೀಲ್ ತಗೊಂಬನ್ನಿ, ನಾವು ಚೆಕ್ ಮಾಡೋಣ, ಸಂಘಟನೆಗಳಿಗೆ ಪ್ರೋತ್ಸಾಹ ಕೊಡೋಣ ಅನ್ನೋ ಇದಿಲ್ಲದೆ ಇರತಕ್ಕಂಥ ಸರ್ಕಾರ, ದುರಹಂಕಾರದ ಎಲ್ಲ ಮಂತ್ರಿ ಮಹೋದಯರು ಒಬ್ಬೊಬ್ಬ ಒಂದೊಂದು ರೀತಿ, ತಂದೆ ಆದ ರೀತಿ, ತಂದೆ ಆದ ದುರಹಂಕಾರ, ತಂದೆ ಆದ ಬೇಜವಾಬ್ದಾರಿತನ. ಒಂದು ಹೇಳ್ತೀನಿ, ಸರ್ಕಾರ ನೀವು ಹೋರಾಟನ ಏನೋ ಅನ್ಕೊಂಡಿದ್ದೀರಾ, ತಾಳ್ಮೆ ಅನ್ನೋದನ್ನ ಅದರಲ್ಲೂ ಸಮಾಜಮುಖಿಯಾಗಿರ್ತಕ್ಕಂಥ ಮನುಷ್ಯರಲ್ಲಿ ನೀವು ತಾಳ್ಮೆನ ಯೋಚನೆ ಮಾಡಬೇಡಿ, ತಾಳ್ಮೆನ ಪರೀಕ್ಷೆ ಮಾಡಬೇಡಿ. ಆ ತಾಳ್ಮೆ ಕಟ್ಟೆ ಒಡೆದಾಗ ಯಾರು ಇರಲ್ಲ. ಕರ್ಮಣ್ಯೇ ವಾದಿಕಾರಸ್ತೆ ಮಾಫಲೇಶು ಕದಾಚನ ಅಂತಾರೆ. ನಿಮ್ ನಿಮ್ ಕರ್ಮ ನೀವು ಮಾಡ್ತಿದ್ದೀರಾ, ಆ ಕರ್ಮಕ್ಕೆ ಬೆಲೆ ಕೊಟ್ಕೊಂಡು ನೀವು ಕೆಲಸ ಮಾಡಿ, ಎಲ್ಲರಿಗೂ ಬೆಲೆ ಕೊಡಿ. ಇಲ್ಲಿ ಏನಾಗ್ತಿದೆ ರಾಜ್ಯದಲ್ಲಿ ಇವತ್ತು, ಎಷ್ಟು ನಿಮ್ಮ ಒಂದು ಚೂರು ಕಾರು ನೀವು ಸ್ಪಂದಿಸಿಲ್ಲ. ಅಂಥದ್ರಲ್ಲಿ ಈ ನೀರು ಯಾವಾಗ ನೋಡಿ ನೀರ್ ಬಿಡಿ ನೀರ್ ಬಿಡಿ ಅಂತ ಬರ್ತಾರೆ. ಒಬ್ಬ ನೀನು ಲೇ ಬಿಡಲ್ಲ, ಅದೇನ್ ಮಾಡ್ತೀಯ ಮಾಡಯ್ಯ, ಜೈಲ್ಗೆ ಹೋಗಿ ಕೂತ್ಕೊಳ್ಳೋಣ. ಇವ್ರು ಹೇಳ್ದಾಗೆ ಅವತ್ತಿನ ಹೋರಾಟ ಬಂಗಾರಪ್ಪನವ್ರ ಪಿರಿಯಡಲ್ಲಿ ಎಲ್ಲ ಬೀದಿಗಿಳಿದ್ರು. ಎಸ್ ರಮೇಶ, ಜೀವರಾಜ್ ಆಳ್ವ ಎಲ್ಲ. ನಾವು ಅವತ್ತು ಆ ಲೈನಲ್ಲಿ ಜೀವರಾಜ್ ಆಳ್ವನ್ ಪಕ್ಕದಲ್ಲಿದ್ದೆ.
ಅವ್ರು ಒಂದೇ, ಅವರೆಲ್ಲ ಸರ್ಕಾರದಲ್ಲಿದ್ದವರು. ಬಂಗಾರಪ್ಪನವರು ಆ ಎಲ್ಲ ಮಂತ್ರಿಗಳನ್ನ ಕಳ್ಸಿದ್ರು, ಏಯ್ ಹೋರಾಡ್ರಯ್ಯ ನೀವು, ಕಾವೇರಿ ನಾನು ನೀರ್ ಬಿಡಲ್ಲ ಅಂತ ಒಂದೇ ಮಾತು ಹೇಳಿದ್ರು. ನಿಮ್ಗೆ ಆ ತಾಕತ್ತಿಲ್ಲ, ನೀವು ಬದುಕ್ಬೇಕಲ್ಲ, ನೀವು ಬದುಕಬೇಕು, ನೀವು 5 ವರ್ಷ ಇರಬೇಕು. ಯಾರಿಗೂ ಯಾವುದು ಶಾಶ್ವತವಲ್ಲ, ಇವ್ರಿದ್ರೆ ಮಾತ್ರ ಶಾಶ್ವತ, ಜನಗಳಿದ್ರೆ ಮಾತ್ರ ಶಾಶ್ವತ. ನಿಮ್ಮ ಘನತೆ ಗೌರವನ ಇಟ್ಕೊಂಡು ಇದಕ್ಕೇನಾರು ಒಂದು ಮುಕ್ತಿ ಕಾಣಿಸಿ ಈ ಹೋರಾಟಕ್ಕೆ ಒಂದು ಬೆಲೆ ಕಂಡ್ರಿ. ಒಬ್ಬ ಹೋರಾಟಕ್ಕೆ ಕೂತ್ಕೊಂಡಾಗ ನೀವು ಬಂದು ಯಾಕ್ರಪ್ಪ ಹೋರಾಟ ಮಾಡ್ತಿದ್ದೀರಾ, ಏನ್ ಕತೆ ನಿಮ್ದು? ನಾನು ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ, ನಾನು ಉಪಮುಖ್ಯಮಂತ್ರಿಗೆ ಹೇಳ್ತೀನಿ, ನಾನು ಅಂಡರ್ ಸೆಕ್ರೆಟರಿ ಟು ಗೌರ್ಮೆಂಟು ನೀರಾವರಿಗೆ ಹೇಳ್ತೀನಿ, ಏನ್ ನಿಮ್ ಕತೆ ಕೊಡಿ ಇಲ್ಲಿ, ನೀವೆಲ್ಲ ಯಾರು ಹೋರಾಟಗಳ ಇದಿರಲ್ಲ ಪಾಪ ಅಂತ ಹೇಳಿ ಒಂದು ಸೌಜನ್ಯ ತೋರದೆ ಇರೋ ನೀನು ದುರಹಂಕಾರದ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಖಂಡಿತ ಇರುತ್ತೆ.
ಇದೆ. ನಾವು ಕಳೆದ ತಿಂಗಳು ಬಹಳ ಬರದ ಚಾಹೆ ಕರ್ನಾಟಕದಲ್ಲಿ, ಒಂದು ತೊಟ್ಟು ನೀರಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯ ನೇತೃತ್ವದಲ್ಲಿ ಆಶ್ರಯದಲ್ಲಿ ತಲಕಾವೇರಿಗೆ ನಾವು ಹೋಗಿ ಅಲ್ಲಿ ಕಾವೇರಮ್ಮನಲ್ಲಿ ಅಗಸ್ತೇಶ್ವರ ಹಾಗೂ ಭಗಂಡೇಶ್ವರ ಆ ದೇವರಲ್ಲಿ ನಾವು ವಿಶೇಷ ಪೂಜೆಯನ್ನು ಸಲ್ಲಿಸಿ ನಾವು ಪ್ರಾರ್ಥನೆ ಸಲ್ಲಿಸಿದ್ವಿ. ಈ ಕೂಡಲೇ ಮಳೆ ಬರಲಿ, ನಮ್ಮ ರಾಜ್ಯಕ್ಕೆ ಕುಡಿಯೋ ನೀರಿನ ತೊಂದರೆ ಆಗಿದೆ, ರೈತರಿಗೆ ವ್ಯವಸಾಯಕ್ಕೆ ನೀರಿಲ್ಲ, ದನ ಕರುಗಳಿಗೆ ನೀರಿಲ್ಲ ಕುಡಿಲಿಕ್ಕೆ ಅಂತೇಳಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದ್ವಿ.
ಬಂತ ಪೆನ್ ಬಂತ ನೀಲಿ ಕಲರ್ದು.
ಅದೇ ರೀತಿ ಅನೇಕರು ಕೂಡ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ವಿಶೇಷವಾಗಿ ನಾವು ಕಾವೇರಿ ಕ್ರಿಯಾ ಸಮಿತಿಯವರು ತಲಕಾವೇರಿಯಲ್ಲಿ ಸಲ್ಲಿಸಿದ್ವಿ. ಹಾಗಾಗಿ ಈಗ ಮಳೆ ಬರ್ಲಿಕ್ಕೆ ಪ್ರಾರಂಭ ಆಗಿದೆ, ನೀರು ಕೂಡ ಇನ್ನು ಮುಂದೆ ಶೇಖರಣೆ ಆಗತ್ತೆ.
ನೀಲಿ ಕಲರ್ದು ಈ ಜೋಬಾಕಪ್ಪ ಅದು ಹೆಂಗಣ ಅದು
ಇಲ್ಲಿವರೆಗೆ ರಾಜ್ಯ ಸರ್ಕಾರದವರು ನೀರನ್ನ ಬಿಟ್ಬಿಟ್ಟಿದ್ದಾರೆ.
ನೀಲಿ ಕಲರ್ದು.
ನಮ್ಮ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ವರ್ಕೂರು ಕೃಷ್ಣೇಗೌಡರು ಕೂಡ ಇವತ್ತು ನಮ್ಮ ಜೊತೆ ಭಾಗವಹಿಸಿದ್ದಾರೆ. ಬ್ರಾಹ್ಮಣ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷರಾದ ನಟರಾಜ್ ಜೋಯಿಸ್ರವರು ಭಾಗವಹಿಸಿದ್ದಾರೆ. ನಮ್ಮ ತೇಜಸ್ ಲೋಕೇಶ್ ಗೌಡರು, ಸಿಂಧುವಳ್ಳಿ ಶಿವಕುಮಾರ್ ಅವರು, ರಾಜಶೇಖರ್ ಅವರು, ಅದೇ ರೀತಿ ಭಾಗ್ಯಮ್ಮ ಅವರು, ಬಿಳಿಕೆರೆ ಭಾಗ್ಯಮ್ಮ ಅವರು, ಅದೇ ರೀತಿ ಶುಭಶ್ರೀ ಅವರು, ಪುಷ್ಪ ಅವರು, ಅನೇಕರು ನಾಗರಾಜ್ ಗೌಡರು, ನಮ್ಮ ಪುಷ್ಪಾವತಿ ಅವರು, ಪುಷ್ಪ ಅವರು, ಇವರೆಲ್ಲರೂ ಕೂಡ ಅವ್ರದ್ದು ಎಷ್ಟೇ ಮನೆ ಕೆಲಸ ಇರಲಿ, ಏನೇ ಇದ್ರೂ ಕೂಡ ನಮ್ಮ ಒಂದು ಕಾವೇರಿ ಕ್ರಿಯಾ ಸಮಿತಿಯ ಕರೆಗೆ ಹೋಗೊಟ್ಟು ಬಂದು ಅವರು ಪ್ರತಿದಿನ ನಾವು ಮಾಡುವಂಥ ದಿವಸಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೀರು ಶೇಖರಣೆ ಆಗ್ತಾ ಇದೆ ಅಂತ ಹೇಳಿ ಮಳೆ ಬರ್ತಾ ಇದೆ, ಪ್ರಾರಂಭ ಆಗಿದೆ. ಈ ನೀರಲ್ಲಿ ಏನಾದರೂ ರಾಜ್ಯ ಸರ್ಕಾರ ನೀರು ಬಿಡುವಂಥ ವ್ಯವಸ್ಥೆಯಲ್ಲಿ ಏನೋ ಮುಂದಾದರೆ ನಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಅಂತೇಳಿ ನಾವು ಬಾಯಲ್ಲಿ ಹೇಳೋದಿಲ್ಲ, ಮಾಡಿ ತೋರಿಸ್ತೀವಿ ಇನ್ನು ಮುಂದಿನ ದಿವಸಗಳಲ್ಲಿ.
ಇಲ್ಲಿಯ ತನಕ ಈ ನಿರಂತರ ಹೋರಾಟ ಮಾಡಿದಿರ, ರಾಜ್ಯ ಸರ್ಕಾರ ಯಾವಾಗಾರು ಕರೆದು ಏನಾರು ಮಾತಾಡಿದಾರ?
ರಾಜ್ಯ ಸರ್ಕಾರಕ್ಕೆ ಕರ್ನಾಟಕದ ನೀರೇ ಬೇಡ ಅವ್ರಿಗೆ,
ಹಿತಾಸಕ್ತಿನೇ ಬೇಡ, ಕರ್ನಾಟಕದ ಹಿತಾಸಕ್ತಿ.
ನೀರೇ ಬೇಡ ಅವ್ರಿಗೆ. ಈಗ ನೋಡಿ, ಈ ಸರ್ಕಾರ ಬಂದ್ಮೇಲೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕನ್ನಡ ಭಾಷೆಗೆ ಹೋರಾಟ ಮಾಡಿದಂತಹ ಕನ್ನಡ ಸಂಘಟನೆಗಳ ಮುಖಂಡರುಗಳಿಗೆ ಅರೆಸ್ಟ್ ಮಾಡಿ ಅವ್ರಿಗೆ ಜೈಲಿಗೆ ಹಾಕ್ತಾರೆ.
ಕಾವೇರಿ ನೀರಿಗೋಸ್ಕರ ಹೋರಾಟ ಮಾಡ್ತಾ ಇರೋದಂಥವ್ರ ಮೇಲೆಲ್ಲ ಕೇಸ್ ಹಾಕ್ತಾರೆ. ಆದರೆ ಈ ಸಮಾಜದಲ್ಲಿ ಶಾಂತಿಯನ್ನ ಕದಡುತ್ತಿರುವಂತಹ ಅನೇಕ ದುಷ್ಟ ಶಕ್ತಿಗಳು ಏನೇ ಕೆಟ್ಟ ಕೆಲಸ ಮಾಡ್ತಾ ಇದ್ರು ಕೂಡ ಅವ್ರ ಬಗ್ಗೆ ಯಾವುದೇ ರೀತಿಯಾದಂಥ ಕೇಸ್ಗಳನ್ನ ಹಾಕ್ತಾ ಇಲ್ಲ. ಈ ನಾಡಿನ ನೆಲ ಜಲ ಮತ್ತು ಭಾಷೆ ಮತ್ತು ಸಂಸ್ಕೃತಿ ಬಗ್ಗೆ ಯಾರು ಹೋರಾಟ ಮಾಡ್ತಾರೆ ಅವ್ರ ಬಗ್ಗೆ ಮತ್ತೆ ಅದನ್ನ ಹತ್ತಿಕ್ತಾರೆ. ನೋಡಿ, ಮಂಡ್ಯ ಎಂತ ಒಂದು ಜಿಲ್ಲೆ ಅದು, ಗಂಡು ಮೆಟ್ಟಿದ ಜಿಲ್ಲೆ ಅಂತ ಹೆಸರುವಾಸಿ. ಇವತ್ತು ಕಾಣದ ಕೈಗಳು, ದುಷ್ಟ ಶಕ್ತಿಗಳು ಅಲ್ಲಿ ಪ್ರತಿಭಟನೆಯನ್ನ ಪ್ರಬಲವಾಗಿ ಮಾಡದೇ ಇರೋ ರೀತಿನಲ್ಲಿ ಸಂಚು ರೂಪಿಸಿ ಅದರಲ್ಲಿ ಸಫಲರಾಗಿದ್ದಾರೆ ಅವರು. ಇಲ್ಲಿ ನೀರು ನಿಲ್ಸೋದ್ರಲ್ಲ, ಅದ್ರಲ್ಲಿ ಸಫಲರಾಗಿದ್ದಾರೆ. ಹತ್ತಿಕ್ಕುವಂತ ಕೆಲಸ ಈ ಹೋರಾಟಗಳನ್ನ ಅವರು INDA ಕೂಟ ಒಕ್ಕೂಟಕ್ಕೇನೋ ಅವರು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಮತಕ್ಕೋಸ್ಕರ, ಓಟ್ಗೋಸ್ಕರ ಅವ್ರಿಗೆ ಕೆಟ್ಟ ನಿರ್ಧಾರಗಳನ್ನ ತಗೊಂಡಿದ್ದಾರೆ. ಕಾವೇರಿ ನೀರು ವಿಚಾರದಲ್ಲಿ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಬಂಗಾರಪ್ಪ ಇದ್ದಂಥ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ಮುಖ್ಯಮಂತ್ರಿಗಳೇ ಮಾಡಿದ್ರು, ಆ ಕಾಂಗ್ರೆಸ್ ಪಕ್ಷದ ಶಾಸಕರೇ ಮಾಡಿದ್ರು, ಸಚಿವರುಗಳೇ ಮಾಡಿದ್ರು. ಇದು ತುಂಬಾ ಅನ್ಯಾಯ. ಕರ್ನಾಟಕ ನೀರು ನಾವು ಬಿಡೋದಿಲ್ಲ, ಕಾವೇರಿ ನೀರು ನಮಗೆ ಕುಡಿಯಕ್ಕೆ ನೀರು ಬೇಕು ಮತ್ತು ರೈತರಿಗೆ ವ್ಯವಸಾಯಕ್ಕೆ ನೀರು ಬೇಕು. ನಾವು ಮಹಾರಾಜರು ಕಟ್ಟಿರೋದು ನಮ್ಮ ಜನರಿಗೆ ಇದು ನೀರನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಅಂತೇಳಿ ಎಷ್ಟೇ ಒಂದು ಹೋರಾಟಗಳನ್ನ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಕಣ್ಣು ಮುಚ್ಕೊಂಡು ಕುಳಿತಿದೆ. ಮುಂದಿನ ದಿವಸಗಳಲ್ಲಿ ಅವ್ರಿಗೆ ಜನನೇ ಪಾಠ ಕಲಿಸ್ತಾರೆ. ನಾವು.